Vishwa Bharathi ಎಲ್ಲ ವೀಕ್ಷಕರಿಗೆ, ಆತ್ಮೀಯ ಸಬ್ಸ್ಕ್ರೈಬರ್ಸ್ಗೆ ಸ್ವಾಗತ. ಇವತ್ತು ಯಲಹಂಕದ ಸಾಂಸ್ಕೃತಿಕ ಮಹೋತ್ಸವಕ್ಕೆ ಸಂಬಂಧಪಟ್ಟ ಸುದ್ದಿಯನ್ನು ನಿಮ್ಮ ಮುಂದೆ ಇಡೋ ಪ್ರಯತ್ನ ನಮ್ಮದು. ಯಲಹಂಕಕ್ಕೆ ತನ್ನದೇ ಆದ ಇತಿಹಾಸವಿದೆ. ನಾಡಪ್ರಭು ಕೆಂಪೇಗೌಡರ ರಾಜಧಾನಿ ಯಲಹಂಕದಲ್ಲಿ ಸ್ನೇಹಿತರ ಕೂಟಕ್ಕೆ ದಶಕಗಳ ಸಾಧನೆಯ ಇತಿಹಾಸವಿದೆ. ಅನೇಕ ಪ್ರಥಮಗಳನ್ನು ಮಾಡಿರ್ತಕ್ಕಂಥ ಖ್ಯಾತಿ ಈ ಸ್ನೇಹಕೂಟದ್ದು. ಯಲಹಂಕದ ಇತಿಹಾಸದಲ್ಲಿ 21 ದಿನಗಳ ಸಾಂಸ್ಕೃತಿಕ ಸಮಾವೇಶವನ್ನು ಮಾಡಿರುವ ಸಂಸ್ಥೆ ನಾಟಕ ಸ್ಪರ್ಧೆ, ನೃತ್ಯ ಸ್ಪರ್ಧೆ, ಸಂಗೀತ ಸ್ಪರ್ಧೆ ಮತ್ತು ಫ್ಯಾಷನ್ ಶೋಗಳನ್ನು ನಡೆಸಿ ಯಲಹಂಕದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಎತ್ತಿ ತೋರಿಸಿದೆ. ಯಲಹಂಕದ ಆದಿದೇವತೆ ಪುರಾಣ ಪ್ರಸಿದ್ಧ ಶ್ರೀ ವೇಣುಗೋಪಾಲ ಸ್ವಾಮಿ, ವಿಶ್ವೇಶ್ವರ ಸ್ವಾಮಿ ಮತ್ತು ಯಲಹಂಕದ ದುರ್ಗಿಯರಾದ ಗಂಗಮ್ಮ, ಯಲ್ಲಮ್ಮ, ಸುಂಕಾಲಮ್ಮ, ಚೌಡೇಶ್ವರಿ, ಪ್ಲೇಗಮ್ಮ, ಮಹೇಶ್ವರಮ್ಮ, ಹಾಗೆಯೇ ನಗರೇಶ್ವರ, ಪಾಂಡುರಂಗ ಮತ್ತು ಕೆಂಪೇಗೌಡರ ಕೋಟೆಪೇಟೆ ಆಂಜನೇಯ ಸ್ವಾಮಿಗೆ ಕಾರ್ತಿಕ ದೀಪೋತ್ಸವವನ್ನು ಬೆಳಗುವ ಸಂಪ್ರದಾಯವನ್ನು ಆರಂಭಿಸಲಾಗಿದೆ. ಹೀಗೆ ಹಲವು ಸಂಸ್ಥೆಗಳು ಈ ನಮ್ಮ ಸ್ನೇಹಕೂಟಕ್ಕೆ ಬೆಂಬಲವಾಗಿ ನಿಂತಿವೆ ಅಂತಾರೆ ಇಲ್ಲಿನ ಪ್ರಮುಖರು. ಈ ಉದ್ದೇಶಕ್ಕಾಗಿಯೇ ಲಕ್ಷ ದೀಪೋತ್ಸವ ಸಮಿತಿಯು ರಚನೆಯಾಗಿದೆ. ಈ ಸಮಿತಿ ಸಂಯುಕ್ತವಾಗಿ ಲಕ್ಷ ದೀಪೋತ್ಸವವನ್ನು ಅನೇಕ ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದೆ. ಸುವರ್ಣ ಕರ್ನಾಟಕದ ದೀಪೋತ್ಸವ. ಈ ವರ್ಷದ ಲಕ್ಷ ದೀಪೋತ್ಸವವು ಕರ್ನಾಟಕ ಸುವರ್ಣ ಸಂಭ್ರಮದ ಕನ್ನಡದ ಲಕ್ಷ ದೀಪೋತ್ಸವವಾಗಿದೆ. ಆದ್ದರಿಂದ ಈ ಬಾರಿ 5 ದಿನಗಳ ಉತ್ಸವವನ್ನು ಆಯೋಜಿಸಲಾಗಿದೆ. ದಿನಾಂಕ 21-11-2024ರಿಂದ 25-11-24ರವರೆಗೆ 5 ದಿನಗಳ ಕಾಲ ನಡೆಯುವ ಈ ಉತ್ಸವವನ್ನು ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಸಾಂಸ್ಕೃತಿಕ ಮಹೋತ್ಸವ ಎಂದು ಆಚರಿಸಲಾಗ್ತಾ ಇದೆ. ಈ ಸಾಂಸ್ಕೃತಿಕ ಮಹೋತ್ಸವದಲ್ಲಿ ಕೋಲಾಟ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಭಜನಾ ಸ್ಪರ್ಧೆ, ಬಾಲಗೋಪಾಲ ಸ್ವಾಮಿ ಸ್ಪರ್ಧೆ ಮತ್ತು ಪ್ರತಿಭಾ ಪುರಸ್ಕಾರಗಳನ್ನು ಆಯೋಜಿಸಲಾಗಿದೆ. ಈ ಬಗ್ಗೆ ಗಣ್ಯರು ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ನಾವು ಸ್ನೇಹಿತರ ಕೂಟ ಪ್ರಾರಂಭ ಮಾಡಿ ಇದು 27ನೇ ವರ್ಷ. ಸತತವಾಗಿ ನೃತ್ಯೋತ್ಸವ, ಹಾಸ್ಯೋತ್ಸವ, ನಾಟಕೋತ್ಸವ, ಕೇಶವಿನ್ಯಾಸ, ರಂಗೋಲಿ ಸ್ಪರ್ಧೆ, ಭರತನಾಟ್ಯ, ಮಿಮಿಕ್ರಿ ಕಾಂಪಿಟಿಷನ್. ಇಡೀ ದೇಶದಲ್ಲಿ ಎಲ್ಲಿ ಮಿಮಿಕ್ರಿ ಕಾಂಪಿಟಿಷನ್ ನಮ್ಮ ನಾಡಿಲ್ಲ. ಕೋಲಾಟ ಸ್ಪರ್ಧೆ ಮತ್ತು ಈ ಭಜನೆ, ಯಲಹಂಕದ ಇತಿಹಾಸದಲ್ಲಿ ಪ್ರಥಮವಾಗಿ ಯಲಹಂಕದಲ್ಲಿ ಭಜನೆ ಸ್ಪರ್ಧೆಯನ್ನು ಸಹ ನಾವು ಏರ್ಪಾಡು ಮಾಡಿದ್ದೀವಿ. ಮತ್ತು ಇಡೀ ಕರ್ನಾಟಕದಲ್ಲಿ ರಿಚೆಸ್ಟ್ ರಂಗೋಲಿ ಸ್ಪರ್ಧೆಯನ್ನು ನಾವು ಯಲಹಂಕದಲ್ಲಿ ಆಯೋಜನೆ ಮಾಡಿದ್ದೀವಿ. ವಿಜಯವಾಣಿ ಪತ್ರಿಕೆಯವರು ರಂಗೋಲಿ ಸ್ಪರ್ಧೆಯನ್ನು ಮಾಡಿದರು. ಅದರಲ್ಲಿ 15,000 ರೂಪಾಯಿ ಫಸ್ಟ್ ಪ್ರೈಸ್ ಇಟ್ಟಿದ್ದರು. ನಾವು ಈ ಸಾರಿ ರಂಗೋಲಿ ಸ್ಪರ್ಧೆಗೆ ಪ್ರಥಮ ಬಹುಮಾನ 20,000 ರೂಪಾಯಿ ಇಟ್ಟಿದ್ದೀವಿ. ಸೆಕೆಂಡ್ ಬಹುಮಾನ 15, 10, 5, 4, 3, 2, 1.
ಇದೇ ರೀತಿಯಾಗಿ ಬಾಲಗೋಪಾಲ ಸ್ಪರ್ಧೆ, ಅದಕ್ಕೆ ಸುಮಾರು 15,000 ರೂಪಾಯಿ ಪ್ರೈಸ್ ಇಟ್ಟಿದ್ದೀವಿ. ಮತ್ತು ಕೋಲಾಟ ಸ್ಪರ್ಧೆ, ಇದು ಎಲ್ಲ ನಮ್ಮ ಸಂಸ್ಕೃತಿ. ಕೋಲಾಟ ಸ್ಪರ್ಧೆ ಯಲಹಂಕದಲ್ಲಿ ಫಸ್ಟ್ ಟೈಮ್ ಮಾಡ್ತಾರೆ ನಾವು. ಎಂಟ್ರಿಗಳು ಎಷ್ಟು ಬರ್ತಾವೋ ಗೊತ್ತಿಲ್ಲ, ನೀವು ಪತ್ರಕರ್ತರು ನೀವೆಲ್ಲ ಸಹಕರಿಸಿದ್ರೆ ಹೆಚ್ಚು ಸಹ ಬರ್ಬೋದು. ಮತ್ತು ಯಲಹಂಕ BBMP ವ್ಯಾಪ್ತಿಯ 4 ವಾರ್ಡ್ಗಳಲ್ಲಿ, ವಾರ್ಡ್ ನಂಬರ್ 1, 2, 3, 4, 4 ವಾರ್ಡ್ಗಳಲ್ಲಿ SSLCಯಲ್ಲಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಏರ್ಪಾಡು ಮಾಡಿದ್ವಿ. ಮತ್ತು ಯಲಹಂಕದ ಜ್ಞಾನಜ್ಯೋತಿ ಶಾಲೆಯಲ್ಲಿ ಒಂದು ಹೆಣ್ಣು ಮಗಳು ಡಿಗ್ರಿಯಲ್ಲಿ ರ್ಯಾಂಕ್ ಬಂದಿದ್ದಾರೆ. ಆ ಹೆಣ್ಣು ಮಗಳಿಗೆ ಚಿನ್ನದ ಉಂಗುರ ಕೊಟ್ಟು ಸನ್ಮಾನ ಮಾಡ್ತಾಯಿದ್ದೀವಿ.
ಯಲಹಂಕದಲ್ಲಿ ಸಾಂಸ್ಕೃತಿಕವಾಗಿ ವೈಭವಗಳು ನಡೆದಿರ್ತಕ್ಕಂಥದ್ದು ಅನೇಕರಿಗೆ ಗೊತ್ತಿಲ್ಲ. ಈಗ ಯಾರು ಹೊಸದಾಗಿ ಯಲಹಂಕಕ್ಕೆ ಬಂದಿದ್ದಾರಲ್ಲ ಅವ್ರಿಗೆ ಇಷ್ಟೇ ಯಲಹಂಕ ಅಂದ್ಕೊಂಡಿದ್ದಾರೆ. ಆದರೆ ಯಲಹಂಕದಲ್ಲಿ ನಡೆದಿರ್ತಕ್ಕಂಥ ಸಾಂಸ್ಕೃತಿಕ ವೈಭವ ಅದನ್ನು ನೋಡಿರ್ತಕ್ಕಂಥ ನಾವೇ ಧನ್ಯರು. ಹಾಗಾಗಿ ಈ ಬಾರಿ ನಡೀತಿರ್ತಕ್ಕಂಥ ಸಾಂಸ್ಕೃತಿಕ ಸಮಾವೇಶ ಇದೆಯಲ್ಲ, ಇದು ಪುನೀತ್ ಅವರ ಸ್ಮರಣೆಗೆ ಮಾಡ್ತಿರ್ತಕ್ಕಂಥದ್ದು. ವಿಶೇಷವಾಗಿ ಕರ್ನಾಟಕಕ್ಕೆ 50 ವರ್ಷಗಳಾಗಿದೆ, 51 ವರ್ಷ ಆಗಿದೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಹಾಗಾಗಿ ಈ ಬಾರಿ ಮಾಡ್ತಿರ್ತಕ್ಕಂಥದ್ದು ಕನ್ನಡದ ದೀಪೋತ್ಸವ, ಲಕ್ಷ ದೀಪೋತ್ಸವ. ವೇಣುಗೋಪಾಲ ಸ್ವಾಮಿ, ನಗರ ದೇವತೆಗಳು ಮತ್ತು ಯಾವೆಲ್ಲ ನಮ್ಮ ಅಣ್ಣಮ್ಮ ಇದೆ, ನಮ್ಮ ಪ್ಲೇಗಮ್ಮ ಇದೆ, ಸುಂಕಾಲಮ್ಮ ಇದ್ದಾಳೆ, ಚೌಡೇಶ್ವರಿ ಇದ್ದಾಳೆ,
ಗಂಗಮ್ಮ.
ಗಂಗಮ್ಮ ಇದ್ದಾಳೆ, ಮಹೇಶ್ವರಮ್ಮ ದೇವಸ್ಥಾನ ಇದ್ದಾರೆ, ಎಲ್ಲ ದೇವತೆಗಳು, ನಗರೇಶ್ವರ ಸ್ವಾಮಿ ಇದ್ದಾನೆ, ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ ಇದ್ದಾನೆ, ಕೆಂಪೇಗೌಡರು ಅರ್ಚನೆ ಮಾಡಿರ್ತಕ್ಕಂಥ ಕೋಟೆ ಪೇಟೆ ಆಂಜನೇಯ ಸ್ವಾಮಿ ಯಲಹಂಕದಲ್ಲಿದ್ದಾನೆ. ಎಲ್ಲರಿಗೂ ಕೂಡ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡುತ್ತೆ. 21ರಿಂದ 5 ದಿನಗಳ ಉತ್ಸವ ಯಲಹಂಕದಲ್ಲಿ. 25ನೇ ತಾರೀಕು ಲಕ್ಷ ದೀಪೋತ್ಸವ. ಇದಕ್ಕೆ ಸ್ನೇಹಿತರ ಕೂಟ ಮತ್ತು ಲಕ್ಷ ದೀಪೋತ್ಸವ ಸಮಿತಿಯೇ ಇದಕ್ಕೊಂದು ಜಾಗೃತವಾಗಿ ನಿಂತ್ಕೊಂಡಿದೆ. ಅವರೆಲ್ಲರೂ ಸೇರಿ ಈ ಥರದೊಂದು ಚಟುವಟಿಕೆಯನ್ನು ಮಾಡ್ತಾ ಇದೆ. ನಾನು ಹೇಳ್ತಕ್ಕಂಥದ್ದು ಯಲಹಂಕದ ಬಗ್ಗೆ ಬನ್ನಿ, ಯಲಹಂಕವನ್ನು ತಿಳ್ಕೊಳ್ಳಿ, ಯಲಹಂಕದ ಆ ಗರ್ಭದಲ್ಲಿ ಏನೆಲ್ಲ ಚಟುವಟಿಕೆ ನಡೆಯುತ್ತೆ, ಎಲ್ಲರೂ ಸಮಸ್ತ ಯಲಹಂಕದಲ್ಲಿರ್ತಕ್ಕಂಥ ಎಲ್ಲರೂ ಬಂದು ನೋಡಿ ಲಕ್ಷ ದೀಪೋತ್ಸವವನ್ನು ಬೆಳಗಿ ಎಲ್ಲರೂ ಕೂಡ ಕನ್ನಡತನವನ್ನು ಮೆರಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.